ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ.
ಸರ್, ಇದು ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕಳಿಸ್ಕೊಟ್ಟಿದ್ದೇನೆ.
ಮಾಡಲ್ ಎಷ್ಟು ಗಾಡಿ?
ಮಾಡಿ.
ಹಲೋ.
ಹಾಂ, ಹೇಳಿ ಅಣ್ಣ.
ಎಷ್ಟು ಮಾಡಲ್ ಗಾಡಿ?
ಹಾಂ, ಹೇಳಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಇಪ್
ಇಪ್ಪತ್ತ?
ಹಲೋ.
ಇಪ್ಪತ್ತೆಷ್ಟು ಮಾಡಲು?
ಇಪ್ಪತ್ತೆರಡು ಅಣ್ಣ, ಎರಡು ಸಾವಿರದ ಇಪ್ಪತ್ತೆರಡು.
ಓನರ್ ಎಷ್ಟಾಗಿದ್ದಾರೆ?
First owner.
Documents running ಇದೆಯಾ?
ಹಾಂ, ಎಲ್ಲ ಹೊಸವಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ನೋಡಿಲ್ಲಣ್ಣ.
ಟೈರ್ ಕಂಡೀಷನ್?
ಹಾಂ, ಟೈರ್ ಕಂಡೀಷನ್ ಅಣ್ಣ ಐವತ್ತು ಪರ್ಸೆಂಟ್ ಅದಾವಣ್ಣ.
ಐದು ಪರ್ಸೆಂಟ್ ಇದೆಯಾ?
ಹಾಂ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಒಂದು ಕೊಡ್ತೈತೆ ಅಣ್ಣ, ಲೋಡ್ ಹಾಕಿದ್ರೆ ಒಂದು ಹತ್ತು ಕೊಡ್ತೈತೆ ಅಣ್ಣ, ಲೋಡ್ ಹಾಕ್ಲ್ದನ ಒಂದು ಹನ್ನೆರಡು ಹದಿಮೂರು ಕೊಡ್ತೈತೆ ಅಣ್ಣ.
ಎರಡು ಮೂರು ಕೊಡುತ್ತಾ?
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲಣ್ಣ, ಹಿಂದಿಂದು ಹುಡ್ಡ ಬಾಡಿ ಹೊಸದೈತೆ ಅಣ್ಣ.
ಹಾಂ.
ಹ್ಞೂ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಲೋನ್ ಇಲ್ಲಣ್ಣ, ಲೋನ್ ಬೇಕಾದ್ರೆ ಹಾಕಿ ಕೊಡ್ತೀವಣ್ಣ.
ಲೋನ್ ಯಾವುದಿಲ್ಲ?
ಹಾಂ, ಇಲ್ಲಣ್ಣ, ಲೋನ್ ಆಪ್ಷನ್ಸ್ ಐತೆ ಅಣ್ಣ.
ಲೋನ್ ಲೋನ್ ಬೇಕಂದರೆ ಹಾಕ್ಕೊಡ್ತೀರಾ?
ಹಾಂ, ಅದು ಆಲ್ ರೌಂಡ್ ಕರ್ನಾಟಕ ಎಲ್ಲಿ ಬೇಕಾದ್ರೆ ಇಲ್ಲ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಐತೆ ಅಣ್ಣ ಗಾಡಿ.
ಫುಲ್ ಕಂಡೀಷನ್ ಇದೆ.
ಹಾಂ ಅಣ್ಣ.
ಇವಾಗ ಗಾಡಿ ಲೊಕೇಶನ್ ಇದೆ?
ಹಾಂ ಅಣ್ಣ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಲೊಕೇಶನ್ ಅಣ್ಣ, ಇದು ಮೂಡಲಗಿ ಅಣ್ಣ, ಮೂಡಲಗಿ.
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 ಯಾವುದು ಒನ್ ಪಾಯಿಂಟ್ ಸೆವೆನ್ ಗಾಡಿ?
ಹಾಂ, one point seven.
One point seven extra long?
ಹಾಂ, ಎಕ್ಸ್ಟ್ರಾ ಲಾಂಗ್.
ಲಾಂಗು.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ರನ್ನಿಂಗ ನೋಡಿಲ್ಲಣ್ಣ.
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ, ಒಂದು ಲಕ್ಷ ಒಳಗೆ, ಒಂದು ಲಕ್ಷ ಇದ್ದಿರ್ಬೋದಣ್ಣ ರನ್ನಿಂಗ, ಒಂದು ಲಕ್ಷ ಒಳಗೆ ಇದ್ದಿರ್ಬೋದಣ್ಣ, ಭಾಳ ಹೊಡೆದಿಲ್ಲಣ್ಣ ಗಾಡಿ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಫುಲ್ ಕಂಡೀಷನ್ ಅಣ್ಣ, ಹೊಡ್ದು ನೋಡಲಿ ಅಣ್ಣ, ಒಂದು ನೂರು ಕಿಲೋಮೀಟ್ರ್ ಒಳಗೆ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಅದಕ್ಕೆ ಎಂಟು ಐವತ್ತು ನಲ್ವತ್ತೈದು ಹೇಳತ್ತವನ, ಹಿಂಗೆ ಮುಂದೆ ಬಂದರೆ ಹೆಚ್ಚು ಕಡಿಮೆ ಅಣ್ಣ.
ಎಂಟು ನಲವತ್ತೈದು ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ?
ನಿಮ್ಮ ಕಡೆಂತ್ರ ಬಂದರೆ ನಾ ಕಡಿಮೆ ಮಾಡಿ ಕೊಡ್ತೇನೆ.
ಎಷ್ಟಾಗುತ್ತೆ ಫೈನಲು?
ಒಂದು ಎಂಟ್ರ ಒಳಗೆ ಆಕೈತೆ ಅಣ್ಣ.
ಎಂಟರ ಒಳಗೇನಾ?
ಹಾಂ.
ಎಂಟು ಲಕ್ಷ ಒಳಗೆ ಕೊಡ್ತೀರಾ?
ಒಂದು ಒಂದು ಎಂಟ್ರ ಒಳಗೆ ಒಂದು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ನಿಮ್ಮ ಚಾನಲ್ಲಿಂತ್ರ ಬಂದರೆ.
ಎಂಟರೊಳಗೆ ಒಂದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ನಿಮ್ಮ ಚಾನಲ್ಲಿಂತ್ರ ಬಂದ್ರೆ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತಣ್ಣ, ಸರಿ ಅಣ್ಣ.
Thank you.
ಹ್ಞೂ.